ಪುರಾಣ ಮನಸ್ಸಿನ ಮಲಿನವನ್ನು ಕೊಳೆಯುವಂತಹದ್ದು. ಪುರಾಣ ನಮ್ಮೆಲ್ಲರ ಬದುಕಿಗೊಂದು ಮಾರ್ಗದರ್ಶನವನ್ನು ದಯಪಾಲಿಸುವಂಥದ್ದು. ಪುರಾಣ ಬೀಳುವಂಥವರನ್ನು ಎದ್ದೇಳಿಸುವಂಥದ್ದು. ಪುರಾಣ ಬಿದ್ದವರನ್ನು ಕೈ ಹಿಡಿದು ಮ್ಯಾಲೆ ಎದ್ದೇಳಿಸುವಂಥದ್ದು. ಪುರಾಣ ಬದುಕಿಗೆ ದಾರಿದೀಪವಾಗುವಂಥದ್ದು. ಅಂಥ ಪುರಾಣ ಅದು ಮಹಾದಾಸೋಹಿಯಾಗಿರುವಂಥ ಶರಣಬಸವೇಶ್ವರ ಮಹಾಪುರಾಣವನ್ನು ತಾವುಗಳೆಲ್ಲ ಮಂಗಲದ ಶುಭಗಳಿಗೆಯೊಳಗ ಭಾಗಿಯಾಗಿದ್ದೀರಿ. ಹನ್ನೊಂದು ದಿನಗಳ ಕಾಲ ಮಹಾದಾಸೋಹಿಯಾಗಿರುವಂಥ ಶರಣಬಸವೇಶ್ವರ ಪುರಾಣ ತಾವೆಲ್ಲ ಕೇಳ್ಪಟ್ಟಿದ್ದೀರಿ. ಆ ಪುರಾಣದ ಬಗ್ಗೆ ಮಾತನಾಡೋದಕ್ಕಿಂತ ಹೆಚ್ಚಾಗಿ ಅದರ ಹೊರತಾಗಿರುವಂಥ ವಿಚಾರವನ್ನು ಒಂದು ಎರಡು ನಿಮಿಷಗಳೊಳಗೆ ತಮಗ ಹೇಳುವಂಥವನಾಗ್ತೇನೆ. ಬದುಕಿನೊಳಗ ನಾವೆಲ್ಲ ಬದುಕಾಕತ್ತೀವಿ, ಹೆಂಗೆ ಬದುಕಾಕತ್ತೀವಿ ಅಂತ ಒಂದು ಪ್ರಶ್ನೆಯನ್ನು ಮಾಡ್ಕೊಳ್ಬೇಕು. ಹೆಂಗೆ ಬದುಕಿದ್ರ ನಾಲ್ಕು ಜನರ ಬಾಯೊಳಗೆ ಇರ್ತೀವಿ ಅಂತ ಯೋಚನೆ ಮಾಡ್ಬೇಕು. ಹೆಂಗ ಬದುಕಿದ್ರ ನಾವು ಸತ್ತ ಮೇಲೂ ನಮ್ಮನ್ನು ನೆನೆಸ್ಕೊಳ್ತಾರ ಅಂತ ಯೋಚನೆ ಮಾಡಿ ಬದುಕು ಮಾಡಬೇಕು. ಈ ಮೂರು ವಿಚಾರಗಳನ್ನು ಯಾರು ತಿಳ್ಕೊಳ್ತಾರ ಅವರ ಬದುಕು ಸಾರ್ಥಕತೆ ಆಗಿರ್ತದೆ. ನಾಲ್ಕು ಜನರ ಬಾಯೊಳಗಿರಬೇಕೇ ವಿನಃ ಹಲ್ಲೊಳಗೆ ಇರಬಾರ್ದು. ಈಗ ಇದು ಮುಗಿದ ಮ್ಯಾಲ ಮನೆಗೆ ಹೋಗ್ತೀರಿ. ಮನೆಗೆ ಹೋದ ಮ್ಯಾಲ ಹಾಸಿಗೆ ಒಳಗೆ ಕೂತು ಒಂದು ಸಲ ಯೋಚನೆ ಮಾಡ್ಬೇಕು. ಮ್ಯಾಲ ಓಣಿಯಿಂದ ಕೆಳಗೋಣಿತನ, ಈ ಕಡೆ ಓಣಿಯಿಂದ ಈ ಕಡೆ ಓಣಿತನ, ಇಷ್ಟು ಯೋಚನೆ ಮಾಡಿ ಯಾಕೆ ಮಾಡ್ರಿ ಅಂತಂದ್ರೆ ಎಲ್ಲಾರ ಮನೀನು ನಿಮಗೆ ಗೊತ್ತಿರ್ತದ, ಯಾರ್ಯಾರ ಮನಿಯೊಳಗೆ ಯಾರ್ಯಾರು ಅದಾರ ಅಂತನೂ ಗೊತ್ತಿರ್ತದೆ. ಆ ಮನಿಯೊಳಗ ಯಾರ್ಯಾರ ಹಲ್ಲಾಗದಾರ, ಯಾರ್ಯಾರ ಬಾಯಾಗದಾರ ಅಂತ ಒಂದು ಲಿಸ್ಟ್ ತಯಾರು ಮಾಡ್ಕೋರಿ. ಬರೀ ಬ್ಯಾಡ್ರಿ, ಸುಮ್ಮ ತಲ್ಯಾಗ ಒಂದು ಲಿಸ್ಟ್, ಇವ್ರ ಹಲ್ಲಾಗದಾರ ಇವ್ರ ಬಾಯಾಗದಾರ ಅಂತ ತಿಳ್ಕೊಳ್ಳಿ. ಯಾರ್ಯಾರ ಹಲ್ಲಾಗದಾರ ಅವರೆಲ್ಲ ಇದ್ದನು ಸತ್ತಂಗಾಗ್ಯಾರ.
ಯಾರ್ಯಾರು ಹಲ್ಲಾಗದಾರ ಅವರೆಲ್ಲ ಇದ್ದು ಸಹಿತ ಸತ್ತಂಗಾಗ್ಯಾರ. ಯಾರ್ಯಾರ ಬಾಯಾಗದಾರ ಅವರು ಸತ್ತರು ಸಹಿತ ಬದುಕಿದಂಥ ಬದುಕು ಮಾಡ್ದಂಗಾಗ್ತದೆ. ಇದು ಮೊದಲನೆಯ ಸ- ಈ ಲಿಸ್ಟ್ ತಯಾರಾದ ಮ್ಯಾಲ ನಾವು ಹೆಂಗದೀವಂತ ನಾವು ಪ್ರಶ್ನೆ ಮಾಡ್ಕೊಳ್ಬೇಕು. ಈ ಲಿಸ್ಟ್ ತಯಾರಾದಾಗ ನಾ ಹಲ್ಲಾಗದಿನೋ ಬಾಯಾಗದಿನೋ ಅಂತ ನೀವು ಒಂದು ಸಲ ಯೋಚನೆ ಮಾಡಿ. ಅವಾಗ ತಿಳಿದು ಬಿಡ್ತದೆ ನಾ ಹಲ್ಲಾಗದಿನೋ ಏನ ಬಾಯಾಗದಿನೋ ಅಂತಂದಾಗ ನಿಮ್ಮಷ್ಟಕ್ಕೆ ನೀವು ಬದಲು ಮಾಡ್ಕೊಳ್ಳಾಕ ಪ್ರಯತ್ನ ಮಾಡ್ರಿ. ಬದಲು ಮಾಡ್ಕೊಳ್ಳೋದು ಅಂತಂದ್ರೆ ಚಿತ್ತ ಟಪ್ಪಾಗೋದಲ್ಲ, ಟಪ್ಪ ಚಿತ್ತ ಆಗೋದಲ್ಲ. ನೀವು ಇನ್ನೊಬ್ಬರಿಗೆ ಮೋಸ ಮಾಡ್ಲಾರ್ದಂಗ ಬದುಕು ಮಾಡ್ರಿ, ಆ ಬದುಕಿಗೊಂದು ಬೆಲೆ ಸಿಗ್ತದ, ಬದುಕಿನ್ಯಾಗ ಸಾರ್ಥಕತೆ ಆಗ್ತದೆ. ಅಂಥ ಬದುಕನ್ನು ಆಶ್ರಯಿಸಿ ಅಂಥ ಬದುಕನ್ನು ಆಗಬೇಕು ಅನ್ನೋದಕ್ಕನೇ ಶರಣಬಸವೇಶ್ವರ ಪುರಾಣ ಹಚ್ಚಾರ ಹೊರತಾಗಿ ಮತ್ತೊಂದಕ್ಕಲ್ಲ. ನನಗೆ ಇರದೇ ಇದ್ರೂ ಪರವಾಗಿಲ್ಲ, ಜಂಗಮರಿಗೆ ದಾಸೋಹವನ್ನ ಮಾಡಿ ಬದುಕು ಮಾಡಬೇಕು ಅನ್ನುವಂಥದ್ದು ಪುರಾಣದಿಂದ ನಾವೆಲ್ಲ ತಿಳ್ಕೊಳ್ತೀವಿ ಅಂದ್ರೆ ನೆನಪಲ್ಲಿ ಇಟ್ಕೊಳ್ರಿ. ಶರಣ ಬಸಪ್ಪನ ಹಾಗೆ ಸಂತ ಶಿಶುನಾಳ ಶರೀಫ ಸಾಹೇಬ ಸಹಿತ ಮನೆ ಮನೆಗೆ ಭಿಕ್ಷಕ್ಕೆ ಹೋಗ್ತಿದ್ದ. ಮನೆ ಮನೆಗೆ ಭಿಕ್ಷಕ್ಕೆ ಹೋದಾಗ ನಾಲ್ಕು ಮಂದಿ ಆದ ಮ್ಯಾಲ ಭಿಕ್ಷಾ ತೊಗೊಂಡು ಬಂದ, ಅರ್ಥಾತ್ ಜೋಳಿಗೆ ತೊಗೊಂಡು ಬಂದು ಅವ್ರ ಅವ್ವಗೆ ಕೊಡ್ತಿದ್ದ. ಅವ್ರವ್ವ ಪಾಲು ಮಾಡಿಡ್ತಿದ್ಲು, ಇದು ಅಪ್ಪಗ, ಇದು ಶರೀಫಗ, ಇದು ಶರೀಫನ ಹೆಂಡತಿಗೆ, ಇದು ನನಗ ಅಂತ ನಾಲ್ಕು ಭಾಗ ಮಾಡಿ ಇಟ್ಟು ಬಿಡ್ತಿದ್ಲು. ಒಂದು ದಿವಸ ಶರೀಫ ಸಾಹೇಬ ಜೋಳಿಗೆ ಇಟ್ಟ, ಹೊರಗೆ ಹೊಂಟ. ಹೋಗೋ ಕಾಲಕ್ಕ ಅವು ಅಂತಾಳ, ಯಪ್ಪ ಶರೀಫ, ಇದೊಂದು ತಟಕ ಪ್ರಸಾದ ತಗೊಂಡೇ ಹೋಗೋ ಅಂದಾಗ ಶರೀಫ್ ಅಂತಾನ, ನನಗ ಕೆಲಸದ, ನಂದು ಬರೋದ ಲೇಟ್ ಆಗತ್ತೆ. ಸಾವಕಾಶ. ಹ್ಮ್ ಹ್ಮ್ ಈ ಕಡೆ ಈ ಕಡೆ, ಅಲ್ಲಿ ಅಲ್ಲ ಇಲ್ಲಿ ಅದ. ಶರೀಫ ಯಾವಾಗ ಮನೆಯಿಂದ ಹೊರಗೆ ಹೊಂಟ, ಅವ್ರವ್ವ ಅಂತಾಳ, ಯಪ್ಪ ಇದೊಂದು ತಟ್ಟಕ್ಕ ಪ್ರಸಾದ ಮಾಡೇ ಹೋಗು ಅಂದಾಗ, ಇಲ್ಲವ್ವ ನನಗೆ ಟೈಮ್ ಆಗ್ಯದ, ಹಿಂಗೆ ಹೋಗಿ ಹಿಂಗೆ ಬರ್ತೀನಿ, ನಂದು ಬರೋದೊಂದು ಸ್ವಲ್ಪ ಲೇಟ್ ಆಯ್ತಂದ್ರೆ ನೀವು ಪ್ರಸಾದ ಮಾಡಿಬಿಡ್ರಿ, ನಿಮ್ಮ ಪಾಲಿಂದ ಏನದ ನೀವು ತಗೊಳ್ರಿ, ಇನ್ನು ಮಿಕ್ಕಿದ ನನ್ನ ಪಾಲಿಂದ ಹಂಗ ಇಡ್ರಿ ಅಂದಾಗ ಅವ್ವ ಇಟ್ಲು. ಇವರೆಲ್ಲ ಪ್ರಸಾದ ಮಾಡಿದ್ರು. ಶರೀಫ ಲೇಟಾಗಿ ಬಂದ. ಲೇಟಾಗಿ ಬಂದ ಮೇಲೆ ಮುಖಮಾರ್ಜನ ಮಾಡಿ ಇನ್ನೇನು ತಾಟಿನೊಳಗ ತನ್ನ ಪಾಲಿಗೆ ಬಂದ ಒಂದು ರೊಟ್ಟಿ ಹಾಕೊಂಡು ಇನ್ನೇನು ಮುರಿದ ಬಾಯಾಗ ಇಟ್ಕೊಳ್ಬೇಕಂತಾನ.
ಮನೆಯ ಬಾಗಿಲಿನಿಂದ ಒಂದು ಶಬ್ದ ಬರ್ತದ, ಭಿಕ್ಷಾಂದೇಹಿ ಅಂತ ಶಬ್ದ ಬಂದಾಗ ತನ್ನ ಪಾಲಿಗೆ ಬಂದಿರುವಂಥ ಅರ್ಧ ರೊಟ್ಟಿಯನ್ನ ಮುರಿದಿರ್ತಾನಲ್ಲ, ಮುರಿದಿರುವಂಥ ಅರ್ಧ ರೊಟ್ಟಿ ಹೋಗಿ ಭಿಕ್ಷುಕಗೆ ಕೊಡ್ತಾನ. ಅರ್ಧ ರೊಟ್ಟಿ ಮಾತ್ರ ತನ್ನ ತಾಟ್ನೊಳಗ ಉಳಿತದ. ಉಳಿದ ಗಳಿಗೆಯೊಳಗ ಆ ಭಿಕ್ಷುಕಗೇನು ಕೊಟ್ಟಿದ್ದ ಶರೀಫ ಹೊಳ್ಳಿ ಬಂದು ತನ್ನ ಪಾಲಿನ ಅರ್ಧ ರೊಟ್ಟಿ ಊಟ ಮಾಡಬೇಕು ಅನ್ನೋಷ್ಟ್ರ ಒಳಗಾಗಿ ಭಿಕ್ಷುಕ ತನ್ನ ಪಾಲಿಗೆ ಕೊಟ್ಟಿರುವಂಥ ಅರ್ಧ ರೊಟ್ಟಿ ಆಗಲೇ ಊಟ ಮಾಡಿ ಮುಗಿಸಿ ಬಿಟ್ಟಿದ್ದ. ಮತ್ತ ಭಿಕ್ಷಾಂದೇಹಿ ಅಂತಾನ. ಶರೀಫ್ಗ ಯಾವಾಗ ಅರ್ಧ ಉಳಿದಿತ್ತೋ ಅರ್ಧದೊಳಗ ಮತ್ತ ಗಿರ್ಧ ಮುರಿತಾನ. ಗಿರ್ಧ ಮುರಿದು ಮತ್ತ ಅದೇ ಭಿಕ್ಷುಕಗ ಕೊಡಕ್ ಹೋಗುತ್ತಾನ. ಅವಾಗ ಅವ್ರವ್ ಅಂತಾಳ, ಶರೀಫ ನಿನ್ನ ಪಾಲಿಗೆ ಬಂದಿದ್ದು ಒಂದು ರೊಟ್ಟಿ, ಒಂದು ರೊಟ್ಟಿ ಒಳಗ ಅರ್ಧ ಒಯ್ದು ಕೊಟ್ಟು ಬಂದು ಅರ್ಧ ಒಳಗ ನಿನಗ ಗಿರ್ಧ ಉಳ್ಯಾಕತ್ತದ ನೋಡು. ಇವತ್ತು ಒಂದು ದಿವಸ ಇವತ್ತ ಒಂದು ದಿವಸ ಇದೇ ಅರ್ಧ ರೊಟ್ಟಿ ಮೇಲೆ ಬದುಕು ಮಾಡ್ಬೇಕಾಗ್ಯದ. ಇನ್ನು ಇದ್ರೊಳಗಿನ ಗಿರ್ಧ ಒಯ್ದು ನೀ ಕೊಟ್ಟಿ ಅಂದ್ರ ಇದು ಗಿರ್ಧ ತಿಂದ ಒಂದು ದಿವಸದ ಬದುಕು ಮಾಡ್ಬೇಕಾಗತ್ತೆ ಶರೀಫ, ನೋಡು ಯೋಚನೆ ಮಾಡು ಅಂದಾಗ ಶರೀಫ ಸಾಹೇಬ್ ಅಂತಾನ, ಯವ್ವಾ ನಾನು ಒಬ್ಬ ಭಿಕ್ಷುಕ ಅದೀನಿ. ಏನು, ನಾನು ಒಬ್ಬ ಭಿಕ್ಷುಕ ಅದೀನಿ, ನಾ ಇನ್ನೊಬ್ಬರ ಮನಿ ಮುಂದೆ ನಿಂತ ಭಿಕ್ಷಾಂದೇಹಿ ಅಂದಾಗ ಅವ್ರು ಆಡೋ ಮಾತ ಏನು ಅಂತ ನನಗ ಗೊತ್ತದ. ಭಿಕ್ಷುಕನ ಮನಿಗೊಬ್ಬ ಭಿಕ್ಷುಕ ಬಂದಾನಂದ್ರ ಅವ ಸಾಮಾನ್ಯ ಮನುಷ್ಯನಲ್ಲ, ಸಾಕ್ಷಾತ್ ಅಲ್ಲಹ ಯಾಕಾಗಿರಬಾರದು, ಅದಕ್ಕೆ ಅರ್ಧ ಕೊಟ್ಟ ನಾ ಕೃತಾರ್ಥನಾಗ್ತೀನಂತ ಗಿರ್ಧ ಕೊಟ್ಟ ಗಿರ್ಧ ಬಂದು ಪ್ರಸಾದ ಸ್ವೀಕಾರ ಮಾಡ್ತಾನ. ಹೇಳುವ ತಾತ್ಪರ್ಯ ಏನು ಅಂದ್ರ, ಹರಿದು ಹಂಚಿ ನಮ್ಮ ಬದುಕನ್ನ ಹಾಳು ಮಾಡಿಕೊಳ್ಳೋದಕ್ಕಿಂತ ಇದ್ದಿದ್ರೊಳಗ ಒಂದು ರೊಟ್ಟಿ ಇತ್ತು ಅಂದ್ರೆ ಅರ್ಧ ನನಗಿರಲಿ ಅರ್ಧ ಸಮಾಜಕ್ಕಿರಲಿ ಅಂತ ಹಂಚಿ ಬದುಕು ಮಾಡುವಂಥ ಈ ಒಂದು ಗುಣವನ್ನ ಶರಣಬಸಪ್ಪನವರಿಂದ ನಾವೆಲ್ಲ ಕಲಿಬೇಕಾಗ್ತದೆ. ದಾಸೋಹದ ಪರಂಪರೆಯನ್ನ ನಾವೆಲ್ಲ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಬೇಕಾಗ್ತದೆ. ಇವತ್ತಿಗೂ ಪರಮ ಪೂಜ್ಯ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯರು ತಮ್ಮ ಮಠದೊಳಗ ನಿತ್ಯ ದಾಸೋಹ ಮಾಡುವಂಥ ಕೈಂಕರ್ಯವನ್ನ ತಾವೆಲ್ಲ ಗಮನಿಸ್ತೀರಿ. ಕಡ್ಕೋಳದ ಮಡಿವಾಳಪ್ಪನವರಿಗೂ ಅರಳಗುಂಡಿಯ ಶರಣಬಸಪ್ಪನವರಿಗೂ ಅವಿನಾಭಾವವಾಗಿರುವಂಥ ಸಂಬಂಧ ಅದ. ಹೆಂಗ ಸಂಬಂಧ ಅದ ಅಂದ್ರ ಹಾಲ ಮತ್ತು ನೀರಿನ ಸಂಬಂಧ ಅದೇ. ಹಾಲಪ್ಪಗ ಬಿಟ್ಟ ನೀರಪ್ಪಿರಲ್ಲ, ನೀರಪ್ಪಗ ಬಿಟ್ಟು ಹಾಲಪ್ಪಿರಲ್ಲ. ಈ ಹಾಲಪ್ಪಗ ಪಾಕಿಟ್ನ್ಯಾಗ ತೊಗೊಂಡು ಬಂದ ಬೊಗಣ್ಯಾಗ ಹಾಕ್ತೀರಿ, ಹಾಕಿದ ಮ್ಯಾಲ ಪಾಕಿಟ್ ಒಯ್ದು ಬಿಸಾಕಲ್ಲ. ಪಾಕಿಟ್ನ್ಯಾಗ ಏನು ಹಾಕ್ತೀರಿ?
ನೀರು ಹಾಕ್ತೀರಿಲ್ಲ, ಚಲೋ ಅಳಗ್ಯಾಡಿಸ್ತೀರಿ, ಒಂದು ಸ್ವಲ್ಪನೂ ಉಳಿಬಾರ್ದಂತ. ಅವು ಮೊದಲೇ ನೀರಾಗ ಹಾಲು ಬಂದಿರ್ತಾವ, ಇನ್ನೊಂದು ತಟ್ಟಕ್ಕೆ ನೀರು ಹಾಕಿ ಅಳಗ್ಯಾಡಿಸಿ ಆ ಬೊಗಣಿಗೆ ಹಾಕಿ ಪಾಕಿಟ್ ಒಯ್ದು ಬಿಸಾಕಿದ ಮೇಲೆ ಇನ್ನೇನು ಗ್ಯಾಸ್ ಮೇಲೆ ಇಡಬೇಕು ಅನ್ನೋದ್ರೊಳಗಾಗ ಮತ್ತೊಂದು ತಟ್ಟಕ್ಕೆ ನೀರು ಹಾಕಿರ್ತೀರಿ. ಎರಡು ಸಲ ನೀರು ಹಾಕ್ತೀರಿ ಹಾಲಪ್ಪಗೆ. ಯಾವಾಗ ಎರಡು ಸಲ ನೀರು ಹಾಕಿದಾಗ ಕೆಳಗ ಬೆಂಕಿ ಹಚ್ಚುತ್ತೀರಿ, ಹಚ್ತೀರೇನು ಬೆಂಕಿ? ಒಲೆಯನ್ನು ಹೊತ್ತಿಸ್ಬೇಕು. ಏನಾಗಬೇಕು? ಬೆಂಕಿ ಹಚ್ಚಬಾರ್ದು, ಒಲೆಯನ್ನು ಹೊತ್ತಿಸ್ಬೇಕು. ಒಲಿ ಯಾವಾಗ ಹೊತ್ತಿಸ್ತೀರಿ, ಹಾಲಪ್ಪ ನೀರಪ್ಪ ಇಬ್ರು ಬೊಗಣ್ಯಾಗ ತಣ್ಣಗ ಕುಂತಿದ್ರು, ಇಬ್ರು ಗೆಳೆಯರಾಗಿ. ಯಾವಾಗ ಈ ಕೆಳಗ ಒಲಿಯನ್ನು ಹೊತ್ತಿಸಿರ್ತೀರಿ, ನೀರಪ್ಪ ಏನು ಮಾಡ್ತಾನಂದ್ರೆ ಆವಿಯಾಗಿ ಮ್ಯಾಲ ಹೋಗಕ್ಕೆ ಚಾಲು ಮಾಡ್ತಾನ. ನೀರಪ್ಪ ಯಾವಾಗ ಮ್ಯಾಲ ಆವಿಯಾಗಿ ಹೋಗಕ್ಕ ಚಾಲು ಮಾಡ್ತಾನ, ಹಾಲಪ್ಪ ಅಂತಾನ, ನನ್ನ ಗೆಳೆಯ ನೀರಪ್ಪ ನನಗ ಬಿಟ್ಟ ಮ್ಯಾಲ ಹೊಂಟಾನ ಅಂತ ಚಿಂತೆ ಮಾಡಕತ್ತು. ಇನ್ನೊಂದು ತಟ್ಟಕ್ಕೆ ಅದಾವ, ಇನ್ನೊಂದು ತಟ್ಟಕ್ಕೆ ಅದಾವ, ಇನ್ನೊಂದು ತಟ್ಟಕ್ಕ ಅದಾವ ನೀರ ಅಂಥೇಳಿ ಹಾಲಪ್ಪ ಸುಮ್ಮನೆ ಕುಂತಿದ್ದ. ಯಾವಾಗ ನೀರಪ್ಪ ಅಷ್ಟು ಆವಿಯಾಗಿ ಮ್ಯಾಲ ಹೋಗಿಬಿಟ್ಟು, ಆಗ ಹಾಲಪ್ಪ ಅಂತಾನ, ನನ್ನ ಗೆಳೆಯ ಇರ್ಲಾರ್ದ ಬೊಗೋಣ್ಯಾಗ ನಾ ಯಾಕಿರ್ಬೇಕಂತ ಉಕ್ಕು ಬರಾಕ ಚಾಲು ಆಗತ್ತೆ. ಬರ್ತದಿಲ್ಲ? ಯಾವಾಗ ಉಕ್ಕು ಬರಾಕ ಚಾಲು ಆಗತ್ತ, ಮುಕ್ಕ ನೀರು ಹಾಕಂತೀರಿ ಅಂತೀರಿ. ಉಕ್ಕು ಬರೋ ಕಾಲಕ್ಕ ಮುಕ್ಕ ನೀರು ಹಾಕಂತೀರಿ. ಯಾವಾಗ ಮುಕ್ಕ ನೀರು ಹಾಕ್ತೀರಿ, ಆಗ ಹಾಲಪ್ಪ ಅಂತಾನ, ನನ್ನ ಗೆಳೆಯ ಮತ್ತೆ ನನ್ನ ಜೊತೆಗೆ ಬಂದ ಅಂತ ಇಬ್ಬರು ತಣ್ಣಗ ಬೊಗಣ್ಯಾಗ ಕುಂತು ಬಿಡ್ತಾರ. ಇದು ಹಾಲಪ್ಪ ನೀರಪ್ಪನ ಸಂಬಂಧ. ಇದನ್ನ ಯಾಕೆ ಹೇಳಾಕತ್ತೀನಂದ್ರ, ಕಡಕೋಳದ ಮಡಿವಾಳಪ್ಪನವರು, ಅರಳಗುಂಡಿಗೆಯ ಶರಣ ಬಸಪ್ಪನವರು ಗುರು ಶಿಷ್ಯರ ಸಂಬಂಧ ಏನದಲ್ಲ ಬಹಳ ದೊಡ್ಡದಾಗ್ತದೆ. ಅಂಥ ಭಾವ ಆ ಪುರಾಣದೊಳಗೆ ನಾವೆಲ್ಲ ತಿಳ್ಕೊಂಡು ಬರ್ತೀವಿ. ಇವತ್ತೇನಾದರೂ ಇವತ್ತೇನಾದರೂ ಅರಳಗುಂಡಿಗೆ ಶರಣ ಬಸಪ್ಪನವರು ವಿಶ್ವವಿಖ್ಯಾತಿಯನ್ನು ಪಡೆದಾರೆ ಅಂದ್ರೆ ಅದು ದಾಸೋಹದೇ ಹೊರತಾಗಿ ಮತ್ತೊಂದರಿಂದ ಅಲ್ಲ. ಕಾಗಿ ಕರೆದು ತಿಂತದ, ಕೋಳಿ ಕರೆದು ತಿಂತದ, ಈ ಮನುಷ್ಯ ಮಾತ್ರ ಬಾಗಿಲ ಹಾಕೊಂಡು ಊಟ ಮಾಡ್ತಾನೆ. ಕಾಗಿನೂ ಕರೆದು ತಿಂತದ, ಕೋಳಿನೂ ಕರೆದು ತಿಂತದ, ಈ ಮನುಷ್ಯ ಬಾಗಿಲ ಹಾಕೊಂಡು ಊಟ ಮಾಡ್ತಾನ. ಅಕಸ್ಮಾತ್ ಮನ್ಯಾಗ ಇಡ್ಲಿ ಪಡ್ ಗಿಡ್ಡ ಮಾಡಿದ್ರಂದ್ರ ಹುಡುಗರಿಗೆ ಹೊರಗೆ ತೊಗೊಂಡು ಹೋಗ್ಬೇಡೋ ಮರೆ, ಬಾಜು ಮನೆಯವ್ರು ಬರ್ತೀರ ಅಂತಾರೆ. ಬಾಗಿಲ ಹಾಕಿ ಒಳಗೆ ಅವ್ರಿಗೂ ಕುಂದ್ರೆ ಚಲೋ ಕಳಿಸ್ತೀರಿ. ಹೇಳುವ ತಾತ್ಪರ್ಯ ಏನು ಅಂದರೆ, ಹರಿದು ನಾವು ಹಂಚಿ ತಿನ್ನುವಂಥ ಭಾವ ನಮ್ಮೆಲ್ಲರೊಳಗ ಬರಲಿ ಅನ್ನುವಂಥ ವಿಚಾರ ಈ ಒಂದು ಸಂದರ್ಭದೊಳಗೆ ತಿಳಿಸಿ, ಹೆಚ್ಚಿಗೆ ಮಾತುಗಳನ್ನು ಹೇಳದ ಹಾಗೆ ಇವತ್ತು ಮಹಾಮಂಗಲದ ಗಳಿಗೆಯೊಳಗ ಮಹಾಮಂಗಲದ ನುಡಿಗಳನ್ನು ತಾವುಗಳೆಲ್ಲ ಕೇಳಿ ಪುನೀತರಾಗಬೇಕು. ಪರಮ ಪೂಜ್ಯ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯರು, ನಾವೆಲ್ಲ ಗುಡಿ ಕಟ್ಟೀವಿ, ಈಗ ಅವ್ರು ಏನು ಇಡ್ತಾರಂದ್ರೆ ಕಳಸಿಡ್ತಾರೆ. ನಾವೆಲ್ಲ ಗುಡಿ ಕಟ್ಟೀವಿ, ಅವರು ಕಳಸಿಡ್ತಾರೆ. ನಾವುಗಳೆಲ್ಲ ಮಾತುಗಳನ್ನು ಆಡಿ ಗುಡಿ ಅನ್ನುವಂಥದ್ದನ್ನು ಕಟ್ಟಿದ್ರೆ ಕಳಸ ಇದ್ದ ಗುಡಿಗೆ ಮಾತ್ರ ಹೇಗೆ ನಮಸ್ಕಾರ ಮಾಡ್ತೀರೋ ಹಾಗ ನುಡಿಯ ಗುಡಿಗೆ ಅವರು ಕಳಸುವಾಗ್ತಾರೆ. ಅಂಥ ಪರಮ ಪೂಜ್ಯರ ಆಶೀರ್ವಚನ ಪುರಾಣದ ಮಂಗಲದ ನಂತರ ಜರುಗ್ತದೆ. ನಾನು ಬೇರೆ ಕಡೆ ಹೋಗುವುದರಿಂದ ಯಾರೂ ಅನ್ಯತಾ ಭಾವಿಸದೇನೆ ಎರಡು ಮಾತುಗಳಿಗೆ ವಿರಮಿಸ್ತೇನೆ. ಜೈ ಗುರು ಬಸವೇಶ್.